SSK ಪತ್ತಿನ ಸಹಕಾರಿ ಸಂಘ ನಿಯಮಿತ ಇಳಕಲ್ ನಿರ್ದೇಶಕ ಮಂಡಳಿ ಚುನಾವಣೆ 2024. ಆತ್ಮೀಯ ಸಮಾಜ ಬಾಂಧವರೇ ಹಾಗೂ SSK ಪತ್ತಿನ ಸಹಕಾರಿ ಸಂಘದ ಷೇರುದಾರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಿಂದುಳಿದ ವರ್ಗ ಆ ಮೀಸಲಾತಿ ಕ್ಷೇತ್ರದಿಂದ ಶ್ರೀ ವಿನೋದ್ ಪುಂಡಲೀಕ್ ಸಾ ರಾಜೋಳ್ಳಿ ಹಾಗೂ ಸಾಮಾನ್ಯ ಕ್ಷೇತ್ರದಿಂದ ಶ್ರೀ ಬಾಬಣ್ಣ ಸಾ ಶ್ರೀಕಾಂತ್ ಸಾ ರಾಜೋಳ್ಳಿ ಸ್ಪರ್ಧಿಸುತ್ತಿದ್ದಾರೆ. ದಿನಾಂಕ 29-12-2024 ರವಿವಾರದಂದು ನಡೆಯುವ SSK ಪತ್ತಿನ ಸಹಕಾರಿ ಸಂಘ ನಿಯಮಿತ ಇಳಕಲ್ ಇದರ ನಿರ್ದೇಶಕ ಮಂಡಳಿ ಚುನಾವಣೆಯಲ್ಲಿ ನಾವು ಪ್ರಥಮ ಬಾರಿಗೆ ಸ್ಪರ್ಧಿಸುತ್ತಿದ್ದೇವೆ. ನಾವು ತಮ್ಮ ಯಾವುದೇ ಕೆಲಸ ಕಾರ್ಯಗಳನ್ನು ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆಯಿಂದ ತಮ್ಮ ಸೇವೆ ಮಾಡಲು ಇಚ್ಛಿಸಿದ್ದೇವೆ. ಮತದಾರ ಪ್ರಭುಗಳಾದ ತಾವು ನಮ್ಮನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ಕಳಕಳಿಯ ವಿನಂತಿ. ತಮ್ಮ ಸೇವಾಕಾಂಕ್ಷಿ ಶ್ರೀ ವಿನೋದ್ ಪುಂಡಲೀಕ್ ಸಾ ರಾಜೋಳ್ಳಿ, ಶ್ರೀ ಬಾಬಣ್ಣ ಸಾ ಶ್ರೀಕಾಂತ್ ಸಾ ರಾಜೋಳ್ಳಿ, ಇಳಕಲ್.